ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ, ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಕಾರವಾರ ಜಿಲ್ಲಾ ಮುಂಡಗೋಡ ತಾಲೂಕು ಹುನಗುಂದ ಗ್ರಾಮದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನದ ಕಟ್ಟಡವು ನಿರ್ಮಾಣವಾಗಿದ್ದು, ಇನ್ನೊಂದು ವಿಶೇಷತೆ ಏನಂದ್ರೆ ಈ ಸನ್ನಿಧಾನದಲ್ಲಿ ಹದಿನೆಂಟು ಮೆಟ್ಟಿಲುಗಳು ಸಹ ನಿರ್ಮಾಣವಾಗಿದೆ. ಎಲ್ಲ ಭಕ್ತಾದಿಗಳಿಗೂ ದರ್ಶನಕ್ಕಾಗಿ ಸಿದ್ಧವಾಗಿದೆ. ಜನವರಿ ಐದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಈ ದೇವಸ್ಥಾನದ ಉದ್ಘಾಟನೆಯಾಗಲಿದ್ದು ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿಯ ಮೂರ್ತಿಯ ಪ್ರತಿಷ್ಠಾಪನೆಯಾಗುವುದು. ಶಬರಿಮಲೆ ಹೋಗುವಂಥ ಭಕ್ತಾದಿಗಳಿಗೆ ಏನಾದರೂ ಆಸೆ ಇದ್ದರೆ ಖಂಡಿತ ಈ ದೇವಸ್ಥಾನಕ್ಕೆ ಬಂದು ನಿಮ್ಮ ಭಕ್ತಿಯಿಂದ, ಆಸಕ್ತಿಯಿಂದ ನಿಮ್ಮ ಆಸೆಯನ್ನು ಈಡೇರಿಸಿಕೊಳ್ಳಬಹುದು. ಯಾಕಪ್ಪ ಅಂದ್ರೆ ನಾವು ಮನಸ್ಸಿನಲ್ಲಿ ಅಂದ್ಕೊತೀವಿ, ಶಬರಿಮಲೆಗೆ ಹೋಗ್ಬೇಕಾಗಿತ್ತು, ಹೋಗೋಕ್ಕಾಗಲ್ಲ, ಸುಮಾರು ದೂರ ಐತಿ, ಹಂಗೈತಿ ಅಂತ ಅನ್ಕೊತೀವಿ. ಆದ್ರೆ ಆ ಥರ ಏನು ಅನ್ಕೋಂಥ ಅವಶ್ಯ ಇರುವುದಿಲ್ಲ. ಯಾಕಂದ್ರೆ ಇಲ್ಲಿ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನವು ಕಟ್ಟಡವು ನಿರ್ಮಾಣವಾಗೈತಿ, ಹದಿನೆಂಟು ಮೆಟ್ಟಿಲುಗಳು ಸಹ ನಿರ್ಮಾಣ ಆಗೈತಿ. ಯಾಕಂದ್ರೆ ಅಯ್ಯಪ್ಪ ಸ್ವಾಮಿಯ ಒಂದು ಶಬರಿಮಲೆಗೆ ಹೋಗ್ಬೇಕಂದ್ರೆ ಅಲ್ಲೊಂದು ನೇಮ್ ಇದೆ. ಹತ್ತು ವರ್ಷದ ಒಳಗಿನ ಮಕ್ಕಳು ಇರಬೇಕು, ಇಲ್ಲ ಐವತ್ತು ವರ್ಷದ ಮೇಲಿನ ವೃದ್ಧರು ಇರಬೇಕು ಅಂತೇಳಿ ಒಂದು ನೇಮ್ ಇದೆ. ಆ ನಿಯಮವನ್ನು ನಾವು ಪಾಲಿಸೋದಾದ್ರೆ ಸುಮಾರು ದೂರ ಆಕತಿ, ಹೋಗಾಕ ಬರಾಕ ತೊಂದರೆ ಆಕತಿ. ಅದಕ್ಕೋಸ್ಕರ ನಿಮಗೆ ಇಲ್ಲೇ ಹತ್ತಿರವಾದಂಥ ಮುಂಡಗೋಡ ತಾಲೂಕು ಹುನಗುಂದ ಗ್ರಾಮದಲ್ಲಿ ಹುನಗುಂದದಲ್ಲಿ ಶ್ರೀ ಕಾಳಿಕಾದೇವಿ ನವಗ್ರಹ ಶ್ರೀ ಅಯ್ಯಪ್ಪ ಸ್ವಾಮಿ ಶಾಂತಿಧಾಮ ಸನ್ನಿಧಾನ ಅಂಥೇಳಿ ಒಂದು ಹೊಸದಾಗಿ ಒಳ್ಳೆ ಪುಣ್ಯ ಜಾಗದಲ್ಲಿ ನಿರ್ಮಾಣವಾಗಿದೆ. ಯಾರಿಗಾದರೂ ಭಕ್ತಾದಿಗಳಿಗೆ ಶ್ರೀ ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡಬೇಕಂತ ಅನಿಸಿದ್ರೆ, ಶಬರಿಮಲೆ ಹೋಗಾಕ ದೂರ ಅನಿಸಿದ್ರೆ ಖಂಡಿತ ನೀವು ಇಲ್ಲಿ ಹುನಗುಂದಕ್ಕೆ ಬಂದು ಶ್ರೀ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಪಡ್ಕೊಂಡು ಹೋಗ್ಬೋದು. ಯಾಕಂದ್ರೆ ಎಲ್ಲರಿಗೂ ಹತ್ತಿರವಾಗುತ್ತೆ, ಏನು ದೂರ ಆಗಲ್ಲ. ಶಬರಿಮಲೆ ಹೋಗುವಾಗ ನಾವು ಎಷ್ಟೋ ಭಕ್ತಾದಿಗಳನ್ನು ನೋಡಿದ್ದೇವೆ. ಸರ್ವ ಧರ್ಮದವರು ಮಾಲೆಯನ್ನು ಹಾಕಿ ಶ್ರೀ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಪಡ್ಕೊಂಡು ಬರ್ತಾರೆ. ಯಾಕಂದ್ರೆ ಇಲ್ಲಿ ಯಾವುದೇ ಜಾತಿ ಭೇದ ಭಾವ ಏನಿರುವುದಿಲ್ಲ. ಸರ್ವ ಧರ್ಮದವರು ಮಾಲೆಯನ್ನು ಹಾಕಿ ಅಯ್ಯಪ್ಪ ದರ್ಶನಕ್ಕೆ ಹೋಗಿ ಬರ್ತಾರೆ. ಖಂಡಿತ ಇಲ್ಲಿ ನಿಮ್ಮಲ್ಲಿಗೂ ಏನಾರ ಆಸಕ್ತಿ ಇದ್ದರೆ ನಾವು ದರ್ಶನ ಮಾಡ್ಬೇಕಂದ್ರೆ ಖಂಡಿತ ನೀವು ಹುನಗುಂದಕ್ಕೆ ಶ್ರೀ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನಕ್ಕೆ ಬಂದು ನಿಮ್ಮ ಆಸೆಯಿಂದ, ಆಸಕ್ತಿಯಿಂದ, ಪ್ರೀತಿಯಿಂದ ನೀವು ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಪಡ್ಕೊಂಡು ಹೋಗ್ಬೋದು. ಎಲ್ಲ ಭಕ್ತಾದಿಗಳಿಗೂ ಸ್ವಾಗತ ಕೋರುತ್ತೇವೆ. ಶಬರಿಮಲೆ ಹೇಗೆ ಅಯ್ಯಪ್ಪ ಸ್ವಾಮಿಯು ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತಿ ಹೋದಾಗ ಎದುರಿಗೆ ಅಯ್ಯಪ್ಪ ಸ್ವಾಮಿ ಕಾಣ್ತಾನೋ, ಈ ಹುನಗುಂದದಲ್ಲೂ ಅದೇ ಸಹ ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತಿದ ತಕ್ಷಣ ಶ್ರೀ ಅಯ್ಯಪ್ಪ ಸ್ವಾಮಿಯ ದರ್ಶನ ನೇರವಾಗಿ ಆಗುತ್ತದೆ. ಬಲಗಡೆ ಗಣಪತಿ ಮೂರ್ತಿ ಇರುತ್ತದೆ. ಇನ್ನೊಂದು ವಿಶೇಷತೆ ಏನಂದ್ರೆ ಈ ದೇವಸ್ಥಾನದಲ್ಲಿ ಬಲಮುರಿ ಗಣಪನ ಸ್ಥಾಪನೆಯಾಗಿದೆ. ಈ ಬಲಮುರಿ ಗಣಪ ನಮಗೆ ಸಿಗ್ಬೇಕಂದ್ರೆ ಭಾಳ ವಿಶೇಷವಾಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಈ ಜಾಗದಲ್ಲಿ ಬಲಮುರಿ ಗಣಪತಿಯನ್ನು ಸ್ಥಾಪನೆ ಮಾಡಲಾಗಿದೆ. ಸಂಕಷ್ಟ ಬಂದಾಗ ಯಾರಾದರೂ ಬೇರೆ ಕಡೆ ಅಲ್ಲಿ ಇಲ್ಲಿ ಹೋಗಿ ಸುಮ್ಮನೆ ದೂರ ಆಯಿತು ಅಂತೇಳಿ ಮನಸ್ಸಿನಲ್ಲಿ ಬೇಜಾರು ಮಾಡ್ಕೋದ್ರ ಬದಲು ನಿಮಗೆ ಹತ್ತಿರವಾದಂಥ ಈ ಹುನಗುಂದದಲ್ಲಿ ಬಂದು ಗಣಪತಿ ದೇವಸ್ಥಾನ ದರ್ಶನ ಪಡಿಬೋದು. ಇನ್ನೊಂದು ವಿಶೇಷತೆ ಏನಂದ್ರೆ, ತಮ್ಮ ಸ್ವಂತ ಜಾಗದಲ್ಲಿ ಶ್ರೀ ಪ್ರವೀಣ ಶಾಸ್ತ್ರಿಯವರು ಶ್ರೀ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನವನ್ನು ಸ್ವತಃ ತಮ್ಮ ಪರಿಶ್ರಮದಿಂದ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಯಾಕಂದ್ರೆ ಅವರು ಐದು ವರ್ಷದ ಮಾಲೆ ಹಾಕಿದಾಗ ಏನೋ ಒಂದು ಕನಸು ಕಂಡಿದ್ರು, ನಾನು ಅಯ್ಯಪ್ಪ ಸ್ವಾಮಿ ಒಂದು ಸನ್ನಿಧಾನ ಕಟ್ಟಬೇಕು, ಆ ಸನ್ನಿಧಾನವು ಹಲವಾರು ಭಕ್ತರಿಗೆ ಒಂದು ಮಾರ್ಗದರ್ಶನವಾಗಬೇಕಂತೇಳಿ ಅವರೊಂದು ಸುಮಾರು ವರ್ಷದ ಕನಸನ್ನು ಇಂದು ಕನಸಾಗಿ ಅವ್ರದ್ದು ನನಸಾಗಿ ಅಯ್ಯಪ್ಪ ಸ್ವಾಮಿಯು ಅವರ ಭಕ್ತಿಗೆ ಮೆಚ್ಚಿ ಹುನಗುಂದ ಗ್ರಾಮದಲ್ಲಿ ನೆಲೆಸಿರುತ್ತಾನೆ. ಎಲ್ಲ ಭಕ್ತಾದಿಗಳು ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.